ವಾತಾವರಣದಿಂದ ದೂರವಿರುವ ಅತ್ಯಂತ ಪ್ರಶಾಂತ ಮತ್ತು ಶಿಕ್ಷಣಕ್ಕೆ ಪ್ರಶಸ್ತವಾದಂತಹ ಸುಮಾರು ಆರು ಎಕರೆಗಳ ಭೂಮಿಯಲ್ಲಿ ಸಮರ್ಥ ಮತ್ತು ಅನುಭವವುಳ್ಳಂತಹ ಅಧ್ಯಾಪಕರ ವೃಂದದೊಂದಿಗೆ ಜೆಪಿ ನಗರದಿಂದ ಸುಮಾರು ಹನ್ನೊಂದು ಕಿಲೋಮೀಟರ್ ದೂರದಲ್ಲಿ ಕೂಡಿದ್ದಾರೆ. ಆಂಗ್ಲ ಭಾಷೆಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರುವ ಇವರು ಬಹಳ ಒಳ್ಳೆಯ ವಾಗ್ಮಿ. ತತ್ವಶಾಸ್ತ್ರದಲ್ಲಿಯೂ ಸ್ನಾತಕೋತ್ತರ ಪದವಿಯಾಗಿರುವುದರಿಂದ ಮಾನವನ ಸೃಜನಶೀಲತೆಯನ್ನು ಹುಟ್ಟುಹಾಕುವಲ್ಲಿ ಹಾಗೂ ವಿಜ್ಞಾನದಲ್ಲಿ ಪದವೀಧರೆಯಾದ್ದರಿಂದ ಯುವ ಪೀಳಿಗೆಯಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಪ್ರತಿಪಾದಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಪರಿಸರ ಜಾಗೃತಿಯ ಬಗ್ಗೆ ಕಳಕಳಿಯುಳ್ಳ ಪರಿಸರ ಜಾಗೃತಿ ಮತ್ತು ಅಹಿಂಸೆ ಎಂಬ ಇವರ ಸಂಶೋಧನಾ ಪ್ರಬಂಧಕ್ಕೆ ಚಿನ್ನದ ಪದಕ ಸಂದಿದೆ. ಕರ್ನಾಟಕ ನಾಟಕ ಅಕಾಡೆಮಿ ಪುರಸ್ಕಾರ. ಇವರ ಹಲವು ನಾಟಕಗಳು ಸೂಳೆಕೆರೆ, ಕಾನನದ ಕಗ್ಗತ್ತಲಲ್ಲಿ ಭಾಮತಿ, ಮಾಸ್ತಿಯರ ಸಣ್ಣ ಕಥೆಗಳ ಮೂರು ನಾಟಕಗಳನ್ನು ರಂಗ ರೂಪಕ ಸಂಕಲನ ಎಂಟು ನಾಟಕಗಳು ನಾಟಕ ಸಂಕಲನ ಇವರ ಹೆಗ್ಗಳಿಕೆ ಪಾತ್ರವಾಗಿದೆ. ಆಧ್ಯಾತ್ಮಿಕ ಚಿಂತನೆಯನ್ನು ಯುವ ಪೀಳಿಗೆ ಹಾಗೂ ಸಮಾಜಕ್ಕೆ ನೀಡುತ್ತಿರುವ ಹಿನ್ನೆಲೆಯಲ್ಲಿ ಗಾರ್ಗಿ ಪ್ರಶಸ್ತಿ ಎರಡ್ ಸಾವಿರದ ಹನ್ನೊಂದು ಮಾರ್ಚ್ ಎಂಟರಂದು ನೀಡಿ ಗೌರವಿಸಲಾಯಿತು. ಗರಿ ಸಂಕಲನದಲ್ಲಿ ಕರ್ನಾಟಕ ಇಪ್ಪತ್ತೈದು ಸಾಧನಾ ಮಹಿಳೆಯರಲ್ಲಿ ಒಬ್ಬರಾಗಿ ಗಂಗೂಬಾಯಿ ಹಾನಗಲ್, ಸುಧಾಮೂರ್ತಿ, ಕಿರಣ್ ಕಿರಣ್ ಮಜುಮದಾರ್, ಬಿ ಸರೋಜಾದೇವಿಯನ್ನೊಳಗೊಂಡ ಇವರ ಜೀವನದ ಪಯಣ ಬಿಂಬಿಸಿ ಪ್ರಕಟಿಸಲಾಗಿದೆ. ಗೀತಜ್ಞಾನ ಗಂಗೆ ಎಂಬ ಬಿರುದನ್ನು ಎರಡು ಸಾವಿರದ ಹದಿಮೂರರಲ್ಲಿ ಜೂನ್ನಲ್ಲಿ ಬಸವ ಎಂಬ ಸಮಿತಿ ನೀಡಿ ಗೌರವಿಸಿದೆ. ರೇಡಿಯೋ ಮತ್ತು ಟಿವಿ ಮಾಧ್ಯಮಗಳಲ್ಲಿ ಪ್ರಗತಿಪರ ಚಿಂತನೆಯ ಪ್ರತಿಪಾದನೆಯ ಕಾರ್ಯಕ್ರಮಗಳ ಸಂಪನ್ಮೂಲ ವ್ಯಕ್ತಿ. ಎರಡು ಸಾವಿರದ ಹದಿನೈದರಲ್ಲಿ ಆಧ್ಯಾತ್ಮಿಕ ಚಿಂತ ಚೈತನ್ಯ ಬ್ರೈನ್ ಬ್ಲೋಸಮ್ನವರ ನವರು ಬಿರುದು ಕೊಟ್ಟು ಸನ್ಮಾನಿಸಿದ್ದಾರೆ. ಅಂತಾರಾಷ್ಟ್ರೀಯ ಮನ್ನಣೆಗಳು ಅವರ ಬಹುಮುಖ ವ್ಯಕ್ತಿತ್ವ ಸಪ್ತ ಸಾಗರಗಳನ್ನು ದಾಟಿದೆ ಎಂಬುದರಲ್ಲಿ ನಿರ್ದೇಶನವಾಗಿ ಸಿಂಗಾಪುರ ಕನ್ನಡ ಸಂಘದಿಂದ ನಾಟಕಗಳ ಬಗ್ಗೆ ಉಪನ್ಯಾಸಗಳನ್ನು ಕೊಡಲು ಅವರಿಗೆ ಬಂದ ಆಹ್ವಾನವೇ ಸಾಕ್ಷಿ. ಇದಲ್ಲದೆ ಅವರು ಭಾರತೀಯ ಶಿಕ್ಷಣ, ಸಂಸ್ಕೃತಿ, ಕಲೆ, ಸಂಗೀತ ಮುಂತಾದವುಗಳನ್ನು ಕುರಿತು ಲಂಡನ್ ಭಾರತೀಯ ವಿದ್ಯಾಭವನದಲ್ಲಿ ಉಪನ್ಯಾಸಗಳನ್ನು ಕೊಟ್ಟಿದ್ದಾರೆ. ಅಮೆರಿಕದ ಕ್ಯಾಲಿಫೋರ್ನಿಯಾದ ನಾರ್ತ್ ವೆಸ್ಟ್ ಯೂನಿವರ್ಸಿಟಿಯಲ್ಲಿ ಎಂಟನೇ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಬೌದ್ಧ ಧರ್ಮ ಮತ್ತು ವಿಜ್ಞಾನ ಎಂಬ ವಿಷಯದಲ್ಲಿ ತಮ್ಮ ಪ್ರಬಂಧವನ್ನು ಸಹ ಮಂಡಿಸಿದ ಹೆಗ್ಗಳಿಕೆ ಇವರದು. ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಸಮ್ಮೇಳನ, ಸಮಾವೇಶ ಹಾಗೂ ವಿಚಾರ ಸಂಕಿರಣದಲ್ಲಿ ತಾತ್ವಿಕ ಚಿಂತನೆಯನ್ನು ಪ್ರತಿಪಾದಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕನ್ನಡ ಹಾಗೂ ಆಂಗ್ಲ ಭಾಷೆಯಲ್ಲಿ ಸಕ್ರಿಯವಾದ ಪತ್ರ ಪತ್ರಕರ್ತರಿಗಷ್ಟೇ ಅಲ್ಲದೆ ಕನ್ನಡಪ್ರಭ ದಿನಪತ್ರಿಕೆಯಲ್ಲಿ ಪ್ರಸಿದ್ಧ ಧರ್ಮ ಜ್ಯೋತಿ ಅಂಕಣದಲ್ಲಿ ಸತತವಾಗಿ ನಲವತ್ತೈದು ದಿನಗಳ ಕಾಲ ರಚಿಸಿ ಜನಮನ್ನಣೆಯನ್ನು ಗಳಿಸುವುದಲ್ಲದೆ ತಾತ್ವಿಕ ಅಂಕಣದಲ್ಲಿ ಬರೆದ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ನವೆಂಬರ್ ಇಪ್ಪತ್ತೊಂದು, ಇಪ್ಪತ್ಮೂರು ಎರಡ್ ಸಾವಿರದ ಹದಿನಾಲ್ಕರಂದು ದೆಹಲಿಯಲ್ಲಿ ನಡೆದ ವರ್ಲ್ಡ್ ಹಿಂದೂ ಕಾಂಗ್ರೆಸ್ನಲ್ಲಿ ಸಾಮಾಜಿಕ ಸಂಸ್ಕೃತಿ ಕಾಳಜಿ ಹಾಗೂ ಮಾಧ್ಯಮ ವಿಷಯ ಮಂಡನೆಗೆ ವಿಶೇಷ ಚಿಂತಕರಾಗಿ ಆಹ್ವಾನಿತರು. ಎರಡ್ ಸಾವಿರದ ಹದಿನೇಳು ಜುಲೈ ತಿಂಗಳಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ನಡೆದ ನಾಲ್ಕನೇ ವರ್ಷದ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಒಬ್ಬ ಸಮಾಜ ಸುಧಾರಿಕೆಯಾಗಿ, ಶಿಕ್ಷಣ ತಜ್ಞೆಯಾಗಿ, ಸಮಾಜದ ಬೆಳವಣಿಗೆಗಾಗಿ ಸಮ ಶ್ರಮಿಸುತ್ತಿದ್ದರು ಡಾಕ್ಟರ್ ಗೀತಾ ರಾಮಾನುಜನ್ ಅವರು. ತಾವು ಇನ್ನೂ ಸಾಧನೆಯ ಹಾದಿಯಲ್ಲಿ ಬಹುದೂರ ಸಾಗಬೇಕು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾರೆ. ಗುರುಕುಲ ಮಾದರಿಯ ಶಿಕ್ಷಣವನ್ನು ಪ್ರತಿಪಾದಿಸುವುದು ಈಗ ಅವರ ಸದ್ಯದ ಗುರಿಯಾಗಿದೆ. ಇವರು ಈ ಎಲ್ಲ ಸಾಧನೆಗೆ ಶಕ್ತಿ ಶಕ್ತಿಯಾಗಿರುವುದು ವಿವೇಕಾನಂದರ ವ್ಯಕ್ತಿ ವಿಕಾಸನ ಚಿಂತನೆ, ಅಕ್ಕ ಮಹಾದೇವಿಯ ಆತ್ಮಸ್ಥೈರ್ಯದ ಬದುಕು, ಭಗವದ್ಗೀತೆಯ ಜೀವನ ದರ್ಶನ ಚಿಂತನೆಯ ಸ್ಫೂರ್ತಿಯಾಗಿ ಯುವ ಪೀಳಿಗೆಯು ಯಶಸ್ವಿಯಾಗಿ ಸಮರ್ಥ ಶಿಕ್ಷಣ ಅರವತ್ತೈದರ ವಯಸ್ಸಿನಲ್ಲಿ ಕೊಡುತ್ತಿರುವುದು ಶ್ಲಾಘನೀಯ. ಇವರ ಶಿಕ್ಷಣ ಕ್ಷೇತ್ರದಲ್ಲಿನ ಸಾಧನೆಯನ್ನು ಮೆಚ್ಚಿ ನಮ್ಮ ಕರ್ನಾಟಕ ಸರ್ಕಾರದ ಅತ್ಯುತ್ತಮ ಪ್ರಶಸ್ತಿಯಾದ ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿಯನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ನೀಡಿ ಗೌರವಿಸಿದೆ. ಇವರ ಶಿಕ್ಷಣ ಕ್ಷೇತ್ರದಲ್ಲಿನ ಸಾಧನೆಗಾಗಿ ನ್ಯೂಸ್ ಹದಿನೆಂಟು ಕನ್ನಡದವರು ವರ್ಷದ ಕನ್ನಡಿಗ ಎರಡು ಸಾವಿರದ ಹತ್ತೊಂಬತ್ತು ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇವರ ಶಿಷ್ಯನ ಬಳಗವನ್ನು ಊಹಿಸಲು ಸಾಧ್ಯವಿಲ್ಲ. ಮುಖ್ಯಮಂತ್ರಿಗಳಿಂದ ಪ್ರಾರಂಭವಾಗಿ I A S, I P S, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಹಂತದಲ್ಲಿ ಉತ್ತಮೋತ್ತಮ ಸ್ಥಾನಗಳಲ್ಲಿ ಗಳಿಸಿರುವ ಹೆಗ್ಗಳಿಕೆ ಇವರದು. ರಂಗ, ಕಿರುತೆರೆ ಹಾಗೂ ಸಿನಿಮಾ ಕಲಾವಿದರನ್ನು ಹುಟ್ಟಿ ಹಾಕುವಲ್ಲಿ ಸಹ ಪಳಗಿಸಿದ ಪ್ರವೃತ್ತಿ ವಿದ್ಯಾರ್ಥಿಗಳನ್ನು ಸರ್ವೋತ್ತಮುಖಿಗಳಾಗಿ ಮಾಡುವಲ್ಲಿ ಇವರ ಪಾತ್ರ ಬಹಳ ಹಿರಿಯದು. ಪತ್ರಿಕೆ ಹಾಗೂ ದೃಶ್ಯ ಮಾಧ್ಯಮಗಳ ಸಂಪನ್ಮೂಲ ವ್ಯಕ್ತಿಯಾಗಿ ಜನಗಳ ಮನ್ನಣೆಗೆ ಪಾತ್ರರಾಗಿದ್ದಾರೆ. ಇವರೇ ನಮ್ಮ ನಿಮ್ಮ ನೆಚ್ಚಿನ ಡಾಕ್ಟರ್ ಗೀತಾ ರಾಮಾನುಜನ್. ಧನ್ಯವಾದಗಳು ಮೇಡಮ್. ತುಂಬಾ.